ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Good morning, Big J T V viewers,
Big J T V ವ್ಯೂವರ್ಸ್ಗೆಲ್ಲ ಶುಭ ಮುಂಜಾನೆ ವೇಳೆಯ ವಂದನೆಗಳು.
and welcome to this, uh, beautiful program called Munjaneya Muttu.
ಮುಂಜಾನೆ ಮುತ್ತು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ನಾವು ಸ್ವಾಗತಿಸ್ತೇವೆ.
I hope you're all doing well.
ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ಭಾವಿಸ್ತೇನೆ.
Uh, this morning, I want to say shalom to you.
ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್ ಎಂಬುದಾಗಿ ಹೇಳಲು ಬಯಸ್ತೇನೆ.
And God's shalom or His peace is upon you.
ದೇವರ ಶಲೋಮ್ ಅಥವಾ ಆತನ ಸಮಾಧಾನವು ನಿಮ್ಮಲ್ಲಿ ನೆಲೆಯಾಗಿರಲಿ.
Let it rule your life
ಅದು ನಿಮ್ಮ ಜೀವಿತವನ್ನು ಆಳ್ವಿಕೆ ಮಾಡಲಿ,
and make your life joyful.
ನಿಮ್ಮ ಜೀವಿತವನ್ನು ಸಂತೋಷಿಸುವಂತೆ ಮಾಡಲಿ.
Hallelujah.
Hallelujah.
This morning, I want to tell you, no matter what you're facing, you have hope in life.
ನೀವು ಯಾವ ಪರಿಸ್ಥಿತಿಯಿಂದ ಹಾದು ಹೋಗ್ತಾ ಇದ್ದೀರಾ ಪರವಾಗಿಲ್ಲ, ನಾನು ಹೇಳಲು ಬಯಸ್ತೇನೆ, ದೇವರಲ್ಲಿ ನಿರೀಕ್ಷೆ ಇದೆ.
And this morning, God wants to tell, I want you to listen that His shalom or peace is upon you.
ದೇವರು ನಿಮಗೆ ಹೇಳಲು ಬಯಸುವಂತ ಸಂಗತಿ ಏನೆಂಬುದಾಗಿ ಹೇಳಿದ್ರೆ ಆತನ ಶಲೋಮ್ ನಿಮ್ಮಲ್ಲಿ ನೆಲೆಯಾಗಿರಲಿ.
Let's read one scripture portion from Philippians four seven.
ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಚನವನ್ನು ನಾವು ಓದೋಣ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೈವ ಶಾಂತಿಯು ನಿಮ್ಮ ಹೃದಯಗಳನ್ನು ಆಲೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು.
Amen.
Amen.
Here it talks about peace of God that transcends all understanding.
ಎಲ್ಲಾ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ಎಂಬುದಾಗಿ ಬರೆಯಲ್ಪಟ್ಟಿದೆ.
Amen.
Amen.
So this peace of God will guard your heart.
ಈ ಒಂದು ದೇವರ ಒಂದು ಸಮಾಧಾನವು ನಿಮ್ಮ ಹೃದಯವನ್ನು ಆಳ್ವಿಕೆ ಮಾಡುವುದು.
Hallelujah.
Hallelujah.
Here the Greek word that is used for peace is Irene.
ಸಮಾಧಾನಕ್ಕೆ ಇಲ್ಲಿ ಉಪಯೋಗಿಸಲ್ಪಟ್ಟಂತಹ ಗ್ರೀಕ್ ಶಬ್ದ ಐರೀನ್ ಎಂಬುದಾಗಿ.
Irene is much more than peace.
Irene ಸಮಾಧಾನಕ್ಕಿಂತ ಹೆಚ್ಚಾದಂತಹ ಒಂದು ವಾಕ್ಯವಾಗಿದೆ.
Okay, and Irene is used eighty-eight times in the New Testament.
ಹೊಸ ಒಡಂಬಡಿಕೆಯಲ್ಲಿ ಐರೀನ್ ಎಂಬ ಒಂದು ಶಬ್ದವು ಎಂಬತ್ತ ಎಂಟು ಸಾರಿ ಉಪಯೋಗಿಸಲ್ಪಟ್ಟಿದೆ.
For example, in John fourteen twenty-seven, Jesus says,
ಉದಾಹರಣೆಗೆ ಯೋಹಾನ ಹದಿನಾಲ್ಕು ಇಪ್ಪತ್ತೇಳರಲ್ಲಿ ಯೇಸುಸ್ವಾಮಿ ಈ ರೀತಿಯಾಗಿ ಹೇಳ್ತಾರೆ,
He says, my peace I will give you.
ನನ್ನ ಶಾಂತಿಯನ್ನು ನಾನು ನಿಮಗೆ ಬಿಟ್ಟು ಹೋಗುತ್ತೇನೆ,
Peace I leave with you is not like the world,
ನನ್ನಲ್ಲಿರುವಂತಹ ಶಾಂತಿಯನ್ನು ನಾನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದಲ್ಲ,
but my peace I give you, he says.
ಆದ್ರೆ ನನ್ನ ಆ ಶಾಂತಿ ಸಮಾಧಾನವನ್ನು ನಾನು ನಿಮಗೆ ಕೊಡುತ್ತೇನೆ.
Don't let your hearts be troubled
ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ.
and don't be afraid. Hallelujah.
Hallelujah.
Here when Jesus said, my peace,
ನನ್ನ ಶಾಂತಿ ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ಹೇಳಿದಾಗ
he used the word Irene.
ಆತನು ಉಪಯೋಗಿಸಿದಂತ ಪದ Irene.
Hallelujah.
Hallelujah.
Jesus is a Prince of Peace.
ಯೇಸು ಸ್ವಾಮಿ ಆ ಒಂದು ಸಮಾಧಾನದ ದೂತನು, ಪ್ರಭುವಾಗಿದ್ದಾನೆ.
And he is, uh, the Prince of Irene. That is the meaning of it.
ಆತನು ಆ ಒಂದು ಐರೀನ್ ಎಂಬ ಒಂದು ರಾಜಕುಮಾರನಾಗಿದ್ದಾನೆ.
Hallelujah.
Hallelujah.
What is Irene?
Irene ಎಂಬುದಾಗಿ ಹೇಳಿದ್ರೇನು?
See, Irene is more or less like Shalom.
Irene ಎಂಬುದಾಗಿ ಹೇಳಿದ್ರೆ ಅದಕ್ಕೆ ಶಲೋಮ್ ರೀತಿಯಲ್ಲಿ ಅರ್ಥೈಸುವಿಕೆ ಬರುತ್ತದೆ.
Okay, it is not, uh, peace or Shanti or Samadhana.
ಶಾಂತಿ ಸಮಾಧಾನವು ಇದು ಅಲ್ಲ,
It is more than that.
ಇದೆಲ್ಲಕ್ಕಿಂತ ಮಿಗಿಲಾದದ್ದು ಅದಾಗಿದೆ.
See, one more example from Bible.
ಇನ್ನೊಂದು ಉದಾಹರಣೆ ಸತ್ಯವೇದದಿಂದ ನೋಡೋಣ.
Uh, when, uh, the fruit of the Holy Spirit is explained, follow.
ಪವಿತ್ರಾತ್ಮನ ಒಂದು ಫಲಗಳ ಕುರಿತಾಗಿ ವಿವರಣೆಯನ್ನು ಕೊಟ್ಟಿರುವಾಗ
Uh, Paul talks about love, joy, peace.
ಆ ಪ್ರೀತಿ, ಸಮಾಧಾನ, ಒಂದು ಶಾಂತಿಯ ಕುರಿತಾಗಿ, ಲವ್, ಜಾಯ್, ಪೀಸ್, ಪ್ರೀತಿ, ಸಮಾಧಾನ And ಆನಂದದ ಕುರಿತಾಗಿ ಇಲ್ಲಿ ಹೇಳುವಾಗ
Ananda. So here also the word peace is translated as Irene.
ಇಲ್ಲಿ ಕೂಡ ಸಮಾಧಾನವು ಐರೀನ್ ಎಂಬುದಾಗಿ ಟ್ರಾನ್ಸ್ಲೇಷನ್ ಅಲ್ಲಿ ನಾವು ನೋಡಬಹುದು.
So Irene is a fruit of the Spirit.
Irene ಎಂಬುದಾಗಿ ಹೇಳಿದ್ರೆ ಅದು ಪವಿತ್ರಾತ್ಮನ ಫಲವಾಗಿದೆ.
Hallelujah.
Hallelujah.
It is not something somebody can earn.
ಅದು ಯಾರಾದ್ರೂ ಒಂದು ಕೊಂಡುಕೊಳ್ಳುವಂತ ವಿಷಯವಲ್ಲ,
It is not something that you try to practice it.
ಅದನ್ನ ನೀವು ಆ ಒಂದು ಅಭ್ಯಾಸ ಮಾಡುವಂಥದ್ದಲ್ಲ,
Abhyasa. But it is, it comes from the Spirit.
ಆದ್ರೆ ಅದು ಆತ್ಮನ ಮೂಲಕವಾಗಿ ಬರುವಂತದ್ದಾಗಿದೆ.
Hallelujah.
Hallelujah.
Jesus said, I am the vine and you are the branches.
ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನೇ ದ್ರಾಕ್ಷ ಬಳ್ಳಿ, ನೀವೆಲ್ಲ ಕೊಂಬೆಗಳು.
And if you remain in me and I in you,
ನೀವು ನನ್ನಲ್ಲಿದ್ದರೆ ಮತ್ತು ನನ್ನಲ್ಲಿ ನೆಲೆಗೊಂಡಿದ್ದರೆ,
or if you remain in me and my words remain in you,
ನೀವು ನನ್ನಲ್ಲಿ ನೆಲೆಗೊಂಡಿದ್ದು ನನ್ನ ವಾಕ್ಯಕ್ಕೆ ನೆಲೆಗೊಂಡಿದ್ದರೆ ನೀವು ಹೆಚ್ಚಾಗಿ ಫಲಭರಿತರಾಗ್ತೀರಾ.
you will be fruitful and ask whatever you want, it shall be given to you.
ನೀವೇನನ್ನ ಕೇಳಿದರೂ ಕೂಡ ನಾನು ನಿಮ್ಗೆ ಒದಗಿಸಿಕೊಡುತ್ತೇನೆ.
Hallelujah. The fruit of the Spirit is a result of your fellowship with Jesus.
ಆ ಒಂದು ಪವಿತ್ರಾತ್ಮನ ಫಲಗಳು ನೀವು ಯೇಸು ಕ್ರಿಸ್ತನ ಜೊತೆ ಇರುವ ಫಲಿತಾಂಶ ಅಥವಾ ಬಹುಮಾನವಾಗಿದೆ.
Hallelujah.
Amen.
The fruit of the Spirit is a result of you being in Him and His words being in you.
ಆ ಒಂದು ಫಲವು ಕ್ರಿಸ್ತನ ಪವಿತ್ರಾತ್ಮನ ಫಲವು ಆ ಯಾವುದಕ್ಕೆ ಅರ್ಥೈಸ್ತದೆ ಎಂಬುದಾಗಿ ಹೇಳಿದ್ರೆ, ದೇವರಲ್ಲಿ ಯೇಸು ಸ್ವಾಮಿಯಲ್ಲಿ ನೀವಿರುವಂಥದ್ದು, ಆತನ ವಾಕ್ಯ ನಿಮ್ಮಲ್ಲಿ ನೆಲೆಗೊಂಡಿರುವಂಥದ್ದಾಗಿದೆ.
Hallelujah. It is not something that you try to earn.
amen. ಅದು ನೀವು ಒಂದು ಗ್ರಹಿಸಿಕೊಳ್ಳುವಂಥದ್ದಲ್ಲ, ನೀವೇ ಸಂಪಾದಿಸುವಂಥದ್ದಲ್ಲ ಅದು.
But, uh, the peace, generally speaking, the definition of peace is absence of war.
ಆ ಒಂದು ನಾವು ನೋಡುದಾದ್ರೆ ಆ ಸಮಾಧಾನಕ್ಕೆ ಅರ್ಥ ಏನೆಂಬುದಾಗಿ ಹೇಳಿದ್ರೆ ಹೋರಾಟ, ಯುದ್ಧ ಇಲ್ಲದೆ ಇರುವಂಥದ್ದು.
So when there is no war, then it, we call it as peace.
ಯುದ್ಧ ಇಲ್ಲದೆ ಇರುವ ಪರಿಸ್ಥಿತಿಯನ್ನು ನಾವು ಸಮಾಧಾನ ಎಂಬುದಾಗಿ ಕರೆಯುತ್ತೇವೆ.
Okay, that is the general meaning.
ಅದೇ ಈ ಒಂದು ಜನರಲ್ ಮೀನಿಂಗ್ ಆಗಿದೆ.
But Irene is not absence of war,
ಆದ್ರೆ ಐರೀನ್ ಎಂಬುದಾಗಿ ಹೇಳಿದ್ರೆ ಅದು ಯುದ್ಧ ಇಲ್ಲದೆ ಇರುವಂತದ್ದು ಅಲ್ಲ,
but it is given by God Himself.
ಆದ್ರೆ ಅದು ದೇವರಿಂದಲೇ ಕೊಡಲ್ಪಟ್ಟದಾಗಿದೆ.
Hallelujah.
Amen.
Generally, if you speak about peace, that is absence of war,
ನೀವು ಸಾಧಾರಣವಾಗಿ ಸಮಾಧಾನದ ಕುರಿತಾಗಿ ಮಾತಾಡಿದ್ರೆ, ಅಂದ್ರೆ ಆ ಒಂದು ಯುದ್ಧ ಇಲ್ಲದೆ ಇರುವಂತದ್ದು ಪರಿಸ್ಥಿತಿ
that means you can say that if, uh, finances are good, we are at peace.
ಅಂದ್ರೆ ನೀವ್ ಹೇಳ್ಬೋದು ಆರ್ಥಿಕ ಪರಿಸ್ಥಿತಿ ಒಳ್ಳೆ ಇದ್ರೆ ನಾನು ಸಮಾಧಾನದಲ್ಲಿದ್ದೇನೆ,
Or if I buy a new cell phone, iPhone fifteen Pro Max, I'm at peace.
iPhone fifteen Pro Max ನಾನು ಕೊಂಡುಕೊಂಡ್ರೆ ನಾನು ಸಮಾಧಾನದಲ್ಲಿದ್ದೇನೆ ಎಂಬುದಾಗಿ ಹೇಳ್ಬೋದು.
Or if s-, somebody would say that I drink every day, I'm peaceful.
ಆ ಯಾರಾದ್ರೂ ಹೇಳ್ಬೋದು ನಾನು ದಿನಾ ಕುಡಿತೇನೆ, ನಾನು ತುಂಬಾ ಶಾಂತಿಯುತವಾಗಿದ್ದೇನೆ, ಸಮಾಧಾನದಿಂದಿದ್ದೇನೆ ಎಂದಾಗಿ.
We see drug cases are increasing. They take drugs to be peaceful.
ನಾನು ದ್ರವ್ಯಪಾನ ಸೇವನೆ ಮಾಡೋದ್ರ ಮೂಲಕ ನಾನು ಸಮಾಧಾನದಲ್ಲಿದ್ದೆ ಎಂಬುದಾಗಿ ಹೇಳ್ತಾರೆ.
And some people, you know, watch too many pe- uh, movies so that they can be happy and peaceful.
ಇನ್ನು ಕೆಲವರು ಹಲವು ರೀತಿಯಾದಂತಹ ಚಿತ್ರಗಳನ್ನ ನೋಡ್ತಾ ಇರ್ತಾರೆ, ಚಲನಚಿತ್ರಗಳನ್ನು ನೋಡಿ ನಾನು ಸಮಾಧಾನದಲ್ಲಿದ್ದೇನೆ ಎಂಬುದಾಗಿ ಹೇಳ್ತಾರೆ.
Now the technology improved a lot. V R headsets have come, V R headsets.
ಈ ಈಗ ಟೆಕ್ನಾಲಜಿ ಇನ್ನೂ ತಂತ್ರಜ್ಞಾನ ಇಂಪ್ರೂವ್ ಆಗಿದೆ, we are headsets ಕೂಡ ಬಂದಿದೆ,
Okay, virtual reality it says, right?
Virtual reality ಎಂಬುದಾಗಿ ನಾವು ಅದನ್ನು ಹೇಳ್ತೇವೆ.
Not the actual reality, but virtual reality.
Actual reality ಅಲ್ಲ, ವರ್ಚುವಲ್ ಆಗಿ ನಾವು ನೋಡುವಂಥದ್ದು, Digital ಆಗಿ.
Digital, right? So people do a lot of things to escape from this reality.
ಜನರು ಅವರ ನಿಜವಾದ ಜೀವಿತದಿಂದ ಹೊರಬರಲು ತುಂಬಾ ಒಂದು ಪ್ರಯತ್ನವನ್ನು ಪಡ್ತಾರೆ.
Because in the real life there is war.
ಯಾಕಂದ್ರೆ ನಿಜ ಜೀವಿತದಲ್ಲಿ ಹೋರಾಟ ಇದೆ, ಯುದ್ಧ ಇದೆ,
In, in, in real life there are a lot of troubles.
ನಿಜವಾದ ಜೀವಿತದಲ್ಲಿ ಸಮಸ್ಯೆಗಳಿದೆ.
In real life you have to face and you, you have struggles there.
ನಿಜವಾದಂತಹ ಜೀವಿತದಲ್ಲಿ ಆ ನಾವ್ ನೋಡ್ಬೇಕಾದ್ರೆ ಹೋರಾಟಗಳು ಹೋರಾಡ್ಲೇಬೇಕಾಗಿದೆ.
Okay, but, uh, you know, you, people try a lot of things to escape from this.
ಜನರು ಸಾಮಾನ್ಯವಾಗಿ ಇದೆಲ್ಲರಿಂದ ಹೊರಬರಲು ಹಲವು ಆ ಮಾರ್ಗಗಳನ್ನ ಹುಡುಕ್ತಾರೆ.
See, some people buy a lot of gadgets.
ತುಂಬಾ ಜನರು ಕೆಲವು ಗ್ಯಾಜೆಟ್ಸ್ ನ ಖರೀದಿ ಮಾಡ್ತಾರೆ.
But, uh, after one year or two years, the gadgets become old.
ಎರಡ್ ಮೂರು ವರ್ಷ ಆದ್ಮೇಲೆ ಅವರು ತೆಗೆದುಕೊಂಡಂತಹ ಫೋನ್ ಅಥವಾ ಗ್ಯಾಜೆಟ್ಸ್ ಇರ್ಬೋದು, ಅದು ಹಳೆದಾಗ್ತದೆ.
See, what if your phone gets old? You're peaceless again.
ನಿಮ್ಮ ಫೋನ್ ಓಲ್ಡ್ ಆದ್ರೆ ಏನ್ ಮಾಡ್ತೀರಾ? ಅದು ಕೆಲ್ಸಕ್ಕೆ ಬಾರದಿದ್ರೆ ಏನ್ ಮಾಡ್ತೀರಾ?
Uh, that,
ಮತ್ತೆ ಅಸಮ ಅಸಮಾಧಾನ ಪರಿಸ್ಥಿತಿ.
that is how business, businesses are improving.
ಅದೇ ರೀತಿಯಾಗಿ ಬಿಸ್ನೆಸ್ ಒಳ್ಳೆಯ ರೀತಿಯಲ್ಲಿ ಸಾಕ್ತಾ ಇದೆ.
Because they, they market saying that if you buy this wonderful product, you're peaceful.
ಯಾಕಂದ್ರೆ ಅವ್ರು ಹೇಳ್ತಾರೆ, ಈ ಒಂದು ಸುಂದರವಾದಂತಹ ಫೋನ್ ಅನ್ನ ನೀನ್ ಖರೀದಿ ಮಾಡಿದ್ರೆ ನಿನ್ಗೆ ಸಮಾಧಾನ ಸಿಗ್ತದೆ ಎಂಬುದಾಗಿ.
Okay, but after one year, like nothing, there is no peace.
ಆದ್ರೆ ಒಂದು ವರ್ಷ ಆದ್ಮೇಲೆ ಮತ್ತೊಂದು ಬಾರಿ ಸಮಾಧಾನ ಇಲ್ಲ.
So people who are drinking, when the drink goes away, or the, or the what is that called? Uh, that kick goes away, what happens?
Kick or something.
No peace.
ಆ ಅಮಾಲು ಇಳಿದು ಹೋದ ಮೇಲೆ ಏನಾಗ್ತದೆ? ಕುಡಿ ಕುಡಿಯುವ ಚಟ ಇದ್ದವರಿಗೆ ಅಮಾಲು ಇಳಿದೋದ್ಮೇಲೆ ಏನಾಗ್ತದೆ? ಮತ್ತೆ ಸಮಾಧಾನ ಇಲ್ಲದೆ ಇರುವ ಪರಿಸ್ಥಿತಿ.
So that's why there are a lot of suicide cases happening.
ಆದುದರಿಂದ ಹಲವಾರು ಆತ್ಮಹತ್ಯೆದ ಕೇಸಸ್ ಕೂಡ ತುಂಬಾ ಈ ಲೋಕದಲ್ಲಿ ನಡೀತಾ ಇರೋದನ್ನ ನಾವು ನೋಡ್ಬೋದು.
If you think about Bangalore,
ಬ್ಯಾಂಗ್ಳೂರನ್ನು ನೀವು ಗಮನಿಸೋದಾದ್ರೆ
it is a, it is like a place where a lot of suicides happening. At least six people die every day.
ಪ್ರತಿದಿನ ಆರು ಜನರು ಸಾಯ್ತಾರಂತೆ. ಅದು ನೇಣು ಹಾಕೊಂಡು ಅಥವಾ ಯಾವುದೇ ರೀತಿಯಾದಂತಹ ಸುಸೈಡ್ ಅನ್ನ ಮಾಡ್ಕೊಂಡು ಸಾಯ್ತಾರೆ ಎಂಬುದಾಗಿ ರೆಕಾರ್ಡ್ಸ್ ಹೇಳ್ತಾ ಇದೆ.
See, scientifically,
ನಾವು ಸೈಂಟಿಫಿಕಲಿ ನೋಡೋದಾದ್ರೆ
if per one person has to die, he has to think fifty times.
ಒಬ್ಬ ತನ್ನ ಜೀವಿತವನ್ನು ತೆಗೆಯಬೇಕಿದ್ರೆ ಅವನು ಐವತ್ತು ಸಾರಿ ಆಲೋಚಿಸ್ತಾನಂತೆ.
That means that six people thinking fifty times every day to die.
ಅಂದ್ರೆ ಆರು ಜನ ಐವತ್ತು ಸಾರಿ ಯೋಚಿಸ್ತಾ ಇರ್ತಾರೆ ಮರಣದ ಬಗ್ಗೆ, ಮರಣದ ಬಗ್ಗೆ, ಸಾಯ್ಬೇಕೆಂಬುದಾಗಿ.
So, so many people, you know, they have no peace in their life.
ತುಂಬಾ ಜನರು ನಾವು ನೋಡೋದಾದ್ರೆ ಅವರ ಜೀವಿತದಲ್ಲಿ ಸಮಾಧಾನ ಇಲ್ಲದೆ ಇರುವಂತ ಪರಿಸ್ಥಿತಿ.
You know, how do you bring peace in your family?
ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ನೀವು ಸಮಾಧಾನವನ್ನು ಹೇಗೆ ತರಲು ಸಾಧ್ಯ?
Actually, if nobody talks in the family, it will be peaceful.
ಯಾರು ಕುಟುಂಬದಲ್ಲಿ ಮಾತನಾಡದೇ ಇದ್ರೆ ಸಮಾಧಾನ ಇರ್ತದೆ.
But is it possible?
ಅದು ಸಾಧ್ಯವಾ?
Is it possible to be so silent in the family?
ಅಷ್ಟು ಸೈಲೆಂಟ್ ಆಗಿ ಇರೋದು ಸಾಧ್ಯವಾ ಕುಟುಂಬದಲ್ಲಿ?
That means there is no meaning for family.
ಅಂದ್ರೆ ಅದಕ್ಕೆ ಅರ್ಥವೇ ಇಲ್ಲ ಅಂತ.
Okay, but the peace that God gives is not like that.
ಆದ್ರೆ ದೇವರು ಕೊಡುವಂತಹ ಸಮಾಧಾನ ಈ ರೀತಿಯಾಗಿ ಅಲ್ಲ, ಕ್ಷಣಿಕವಾದಂಥದ್ದಲ್ಲ.
If your source of peace is the world,
ನಿಮ್ಮ ನಂಬಿಕೆಯ ಸಂಪನ್ಮೂಲ ಲೋಕವಾಗಿದ್ರೆ,
okay, so uh, moola, adu adhara, if it is world, then it is temporary.
ಹ್ಮ್ ನಿಮ್ಮ ಸಮಾಧಾನದ ಮೂಲ ಲೋಕವಾಗಿದ್ರೆ ಅದು ತಾತ್ಕಾಲಿಕ.
But then if it is God's word, then it is permanent.
ಆಮೇನ್. ನಿಮ್ಮ ಸಮಾಧಾನದ ಮೂಲ ದೇವರ ವಾಕ್ಯವಾಗಿದ್ರೆ ಅದು ನಿರಂತರವಾಗಿ ಉಳಿಯುವಂಥದ್ದಾಗಿದೆ.
Hallelujah. I pray today
ನಾನು ನಿಮಗೆ ನಾನು ನಿಮ್ಮೆಲ್ಲರಿಗೋಸ್ಕರ ಪ್ರಾರ್ಥಿಸ್ತೇನೆ ಇವತ್ತು.
that God will give you divine victory in life.
ಆಮೇನ್. ದೇವರು ದೈವಿಕವಾದಂತಹ ಒಂದು ಜಯವನ್ನು ನಿಮ್ಮೆಲ್ಲರಿಗೆ ಕೊಡಲಿ ಎಂಬುದಾಗಿ.
And we pray that God will give divine progress in life.
amen. ನಾನು ಬೇಡ್ತೇನೆ, ದೇವರು ನಿಜವಾದಂತಹ ಒಂದು ಪ್ರೋಗ್ರೆಸ್, ಬೆಳವಣಿಗೆಯನ್ನು ನಿಮ್ಮ ಜೀವಿತದಲ್ಲಿ ಎಲ್ಲರಿಗೆ ಅನುಭವಿಸುವಂತೆ ಮಾಡಲಿ.
And we also pray that God will give divine provisions in your life.
ಆ ಒಂದು ಆ ದೈವಿಕವಾದಂತಹ ಸವಲತ್ತುಗಳನ್ನು ಕೂಡ ದೇವರು ನಿಮ್ಮ ಜೀವಿತದಲ್ಲಿ ಕೊಡುವವನಾಗ್ತಾನೆ.
You don't have to run after these things.
ನೀವು ಅದರ ಕುರಿತಾಗಿ ಓಡ್ಬೇಕಾಗಿಲ್ಲ.
What is important is for you to meditate the scriptures, be in Jesus Christ, you will become fruitful.
ಆಮೇನ್. ಯಾವುದು ಪ್ರಾಧಾನ್ಯ ವಹಿಸ್ತದೆ ಎಂಬುದಾಗಿ ಹೇಳಿದ್ರೆ, ನೀವು ದೇವರ ವಾಕ್ಯದಲ್ಲಿ ನೆಲೆಗೊಂಡು ದೇವರ ವಾಕ್ಯವನ್ನು ಧ್ಯಾನಿಸ್ತಾ ಇರುವುದು ಹೆಚ್ಚಾಗಿ ನಿಮ್ಮನ್ನು ಫಲಭರಿತವಾಗಿ ಮಾಡುತ್ತದೆ.
That's why Jesus said that pagans run after all these things.
ಆದುದರಿಂದ ದೇವರ ವಾಕ್ಯ ಹೇಳ್ತದೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಅನ್ಯ ಜನರು ಎಲ್ಲ ವಿಷಯಗಳನ್ನು ಕುರಿತಾಗಿ ಓಡ್ತಾ ಇರ್ತಾರೆ.
Oh, they'll always struggle what to eat or what to drink.
ಏನು ಆಲೋಚಿಸ್ತಾರೆ, ಯಾವಾಗ್ಲೂ ಆಲೋಚಿಸ್ತಾರೆ, ಏನ್ ಕುಡಿಬೇಕು, ಏನು ಉಡುಪು ಧರಿಸ್ಬೇಕು, ಏನ್ ತಿನ್ಬೇಕೆಂಬುದಾಗಿ.
But your heavenly Father knows even before you open your mouth and ask.
amen, amen. ಅದು ನಿಮ್ಮ ತಂದೆಯಾದ ದೇವರು ನಿಮ್ಮ ಬಾಯನ್ನು ನೀವು ತೆರೆದು ಕೇಳೋದಕ್ಕಿಂತ ಮುಂಚೆ ಕೂಡ ಅದನ್ನ ಗ್ರಹಿಸಿ ನಿಮಗೆ ಒದಗಿಸ್ಕೊಡ್ತಾರೆ.
He knows exactly what you want.
ಯಾವ್ದು ನಿಮ್ಗೆ ಬೇಕು ಎಂಬುದಾಗಿ ಆತನು ತಿಳಿದಿದ್ದಾನೆ.
So seek His kingdom.
ಆದುದರಿಂದ ಆತನ ಒಂದು ರಾಜ್ಯವನ್ನ ನೀವು ನೀವು ಹುಡುಕಿರಿ.
Receive His righteousness by faith.
ಆತನ ನೀತಿವಂತಿಕೆಯನ್ನು ನಂಬಿಕೆಯಿಂದ ಸ್ವೀಕರಿಸಿರಿ.
Receive Jesus today by faith.
ಯೇಸು ಸ್ವಾಮಿಯನ್ನ ಇವತ್ತು ನೀವು ಸ್ವೀಕರಿಸಿರಿ ನಂಬಿಕೆಯಲ್ಲಿ.
This peace will rule your life.
ಆ ಒಂದು ಶಾಂತಿ ಸಮಾಧಾನವು ಐರೀನ್ ನಿಮ್ಮ ಜೀವಿತವನ್ನು ನೆಲೆಗೊಳ್ಳುತ್ತದೆ.
Hallelujah.
Amen.
It will rule your life.
ನಿಮ್ಮ ಜೀವಿತದಲ್ಲಿ ಆಳ್ವಿಕೆ ಮಾಡ್ತದೆ.
Let's read one scripture portion and we'll pray.
ನಾವು ಒಂದು ದೇವರ ವಚನವನ್ನು ಓದೋಣ.
Colossians three fifteen.
ಕೊಲೋಶಿಯ ಮೂರು ಹದಿನೈದು. ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ. ನೀವು ಒಂದೇ ದೇಹಕ್ಕೆ ಸೇರಿದವರಾದುದರಿಂದ ಸಮಾಧಾನದಿಂದಿರುವುದಕ್ಕಾಗಿಯೇ ಕರೆಯಲ್ಪಟ್ಟಿದ್ದೀ.
Amen.
ಇದಲ್ಲದೆ ಕೃತಜ್ಞತಾ ಉಳ್ಳವರಾಗಿರಿ.
Yes. Hallelujah.
Hallelujah.
Here it says that we be thankful to God
ನಾವು ಕೃತಜ್ಞತೆಯಿಂದ ಆಗು ಇರೋಣ ಎಂಬುದಾಗಿ ಬರೆಯಲ್ಪಟ್ಟಿದೆ.
because His peace rules in our heart.
amen. ಯಾಕಂದ್ರೆ ಆತನ ಸಮಾಧಾನ ನಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಮಾಡಲಿ.
Hallelujah. ಯಾರಂತ?
ಯಜಮಾನನಂತೆದ್ದು
ಯಜಮಾನನಂತೆ, like master.
ಯಜಮಾನನಂತೆ ಇದ್ದು ಆತನ ಸಮಾಧಾನವು ನಮ್ಮ ಜೀವಿತದಲ್ಲಿ ಯಜಮಾನನಂತಿದ್ದು ತೀರ್ಪು ಮಾಡಲಿ, ತೀರ್ಪು ಹೇಳಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ.
Hallelujah. Praise the Lord. God bless you with such peace.
ದೇವರು ಆ ಒಂದು ಸಮಾಧಾನದಿಂದ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
Amen.
Amen.
Let's pray. Loving Heavenly Father, Lord, today we pray for those who are waiting for deliverance in their life.
ಪ್ರಾರ್ಥಿಸುವವರಾಗೋಣ. ತಂದೆಯಾದ ದೇವರೇ, ಇವತ್ತು ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ, ಯಾರೆಲ್ಲ ಬಿಡುಗಡೆಗೋಸ್ಕರ ತಮ್ಮ ಜೀವಿತದಲ್ಲಿ ಎದುರು ನೋಡ್ತಾ ಇದ್ದಾರೋ ಅವ್ರಿಗೋಸ್ಕರ,
We pray for those who are looking for victory.
ಯಾರೆಲ್ಲ ತಮ್ಮ ಜೀವಿತದಲ್ಲಿ ಜಯವನ್ನು ಅನುಭವಿಸ್ಲಿಕ್ಕೆ ಕಾಯುತ್ತಾ ಇದ್ದಾರೋ ಅವ್ರಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೇವೆ.
We pray for those who are looking for progress. Their life is stuck and they're looking for progress.
ಬೆಳವಣಿಗೆ ಇಲ್ಲದೆ ಪರಿಸ್ಥಿತಿಯಲ್ಲಿರುವಂತಹ ಜನರಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೇವೆ ಸ್ವಾಮಿ.
Lord, we pray for those who are lacking provisions in their life.
ತಮ್ಮ ಜೀವಿತದಲ್ಲಿ ಸವಲತ್ತುವನ್ನು ಕಳೆಕೊಂಡಿರುವವರಿಗೋಸ್ಕರ ಕೂಡ ನಾವು ಪ್ರಾರ್ಥಿಸುವವರಾಗಿದ್ದೇವೆ.
Lord, we pray for your divine provision upon them in the name of Jesus.
ದೈವಿಕವಾದಂತಹ ಒದಗಿಸ್ ಒದಗಿಸುವಿಕೆಯಿಂದ ನೀನು ಅವರನ್ನು ತುಂಬು, ಸಂಪನ್ಮೂಲವನ್ನು ನೀನು ಒದಗಿಸಿಕೊಡು ಎಂಬುದಾಗಿ ಬೇಡುವವರಾಗಿದ್ದೇವೆ.
Lord, we pray for a great breakthrough in the progress in the name of Jesus.
ಹೆಚ್ಚಾದಂತಹ ಒಂದು ಪರಿಸ್ಥಿತಿ ಬದಲಾವಣೆ ಆಗಲಿ, ಬೆಳವಣಿಗೆ ಅವರ ಜೀವಿತದಲ್ಲಿ ಅವರು ಕಾಣಲಿ ಎಂಬುದಾಗಿ ಪ್ರಾರ್ಥಿಸುವವರಾಗಿದ್ದೇವೆ.
In Jesus' name, receive progress.
ಯೇಸು ಸ್ವಾಮಿ ನಾಮದಲ್ಲಿ ಆ ಬೆಳವಣಿಗೆಯನ್ನು ನೀವು ಕಾಣುವವರಾಗಿರಿ.
In Jesus' name, receive victory in the name of Jesus.
Yesu Swami ನಾಮದಲ್ಲಿ ಆ ಜಯವನ್ನ ನೀವು ಸ್ವೀಕರಿಸಿರಿ.
Lord, we pray in the mighty name of Jesus.
ತಂದೆಯಾದ ದೇವರ ನಾಮದಲ್ಲಿ ಪ್ರಾರ್ಥಿಸುವವರಾಗಿದ್ದೇವೆ.
Let the Irene, peace, shalom of God rule our lives
ಆ ಇರೀನ್, ಆ ಸಮಾಧಾನ, ದೇವರ ಸಮಾಧಾನವು ಶಲೋಮ್ ನಮ್ಮ ಜೀವಿತದಲ್ಲಿ ಆಳ್ವಿಕೆ ಮಾಡಲಿ.
as a master in the name of Jesus.
amen. ಯಜಮಾನನಂತೆ ಆಳ್ವಿಕೆ ಮಾಡಲಿ.
Let there be peace,
ಆ ಒಂದು ಸಮಾಧಾನ ಯಜಮಾನನಂತೆ ನಮ್ಮ ಜೀವಿತದಲ್ಲಿ ತೀರ್ಪು ಹೇಳಲಿ ಎಂಬುದಾಗಿ.
As we meditate your word and receive by faith,
ನಾವು ಈ ದೇವರ ವಾಕ್ಯವನ್ನು ಧ್ಯಾನಿಸುವಾಗ, ಅದನ್ನು ನಂಬಿಕೆಯಿಂದ ಸ್ವೀಕರಿಸುವಾಗ ತಂದೆ,
let your shalom prevail, Lord.
ಆಮೇನ್. ನಿಮ್ಮ ಶಲೋಮ್ ನಮ್ಮ ಜೀವಿತದಲ್ಲಿ ನೆಲೆಗೊಳ್ಳಲಿ ಯೇಸು ಸ್ವಾಮಿ ನಾಮದಲ್ಲಿ, ಆಮೇನ್.
In Jesus' name, amen.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.